ನುಡಿದಂತೆ ನಡೆದ ಜೀವಿ, ಲಕ್ಷ ಲಕ್ಷ ಜನರ ಆಶಾಕಿರಣ, ಸರಳ ಸಜ್ಜನಿಕೆ ಸಾಕಾರ ಮೂರ್ತಿ, ನಮ್ಮ ನಿಮ್ಮೆಲ್ಲರ ಮನಸ್ಸೊಳಗ ಖಾಯಮಾಗಿ ನೆಲೆಸಿರೋ ಜ್ಞಾನ ಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪಾದದ ಚರಣ ಕಮಲಗಳಲ್ಲಿ ನನ್ನದೊಂದು ಸಣ್ಣ ಪ್ರಯತ್ನದ, ಅದನ್ನು ನೋಡೋಣ ಬರ್ರಿ.
ಸಿದ್ದೇಶ್ವರ ಸ್ವಾಮೀಜಿಯವರು ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮನ್ಯಾಗ ಹತ್ತೊಂಬತ್ತು ನೂರ ನಲವತ್ತೊಂದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಒಗ್ಯಪ್ಪ ಗೌಡ ಸಿದ್ಗೊಂಡ್ ಬ್ರದರ್, ತಾಯಿ ಸಂಗಮ್ಮ ಇವರ ಐದು ಮಕ್ಕಳಲ್ಲಿ ಸಿದ್ದೇಶ್ವರ ಸ್ವಾಮೀಜಿಯವರು ಕೂಡ ಒಬ್ಬರಾಗಿದ್ದರು. ಇವರ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಹಾಗೂ ಪದವಿ ಶಿಕ್ಷಣ ತಗೊಂಡ್ರು. ನಂತರ ಕೋಲ್ಹಾಪುರದ ಶಿವಾಜಿ ವಿಶ್ವವಿದ್ಯಾಲಯದಿಂದ ಎಂ ಎ ಫಿಲಾಸಫಿ ತಗೊಂಡ್ರು. ಸಿದ್ದೇಶ್ವರ ಸ್ವಾಮೀಜಿಯವರ ಆಧ್ಯಾತ್ಮಿಕ ಪ್ರವೇಶ ಹತ್ತೊಂಬತ್ತು ನೂರ ಐವತ್ಮೂರನ್ಯಾಗ ವಿಜಯಪುರದ ವೇದಾಂತ ಕೇಸರಿ ಮಲ್ಲಿಕಾರ್ಜುನ್ ಶ್ರೀ ಸ್ವಾಮೀಜಿಯವರ ಪ್ರವಚನ ನಡೆಯುತ್ತಿತ್ತು. ಆ ಸಮಯದಾಗ ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಪ್ರಾಥಮಿಕ ಶಿಕ್ಷಣ ತಗೋತಿದ್ರು. ತಂದೆಯ ಜೊತೆಗೆ ಪ್ರವಚನ ಕೇಳಲು ಬಂದು ಆಧ್ಯಾತ್ಮಿಕ ಬದುಕಿಗೆ ಒಳಗಾದರು. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆಧ್ಯಾತ್ಮಿಕ ಹಸಿವನ್ನು ನೋಡಿ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಹತ್ತೊಂಬತ್ತು ನೂರ ಐವತ್ತೆಂಟರಾಗ ಶಿಷ್ಯನಾಗಿ ಸ್ವೀಕಾರ ಮಾಡಿದರು. ನಾಡು ಕಂಡ ಶ್ರೇಷ್ಠ ಸಂತರವರು. ಅವರ ಮಾತಿನಲ್ಲಿ ಸಾತ್ವಿಕತೆ, ನಿಸ್ವಾರ್ಥತೆ, ಪ್ರೀತಿ, ಭಕ್ತಿ, ಸಂತೃಪ್ತಿ ಅವರ ವಿಚಾರನಲ್ಲಿ ಸ್ಪಷ್ಟ ಕಾಣ್ತಿತ್ತು. ಇದೇ ವಿಚಾರಗಳಿಂದ ಅವರ ಮನಸ್ಸು ಹಾಲಿನ ಹಾಗೆ ಪರಿಶುದ್ಧ ಇತ್ತು. ಅದಕ್ಕೆ ನನ್ನ ಅಜ್ಜ ಅಜ್ಜಿ ಹೇಳ್ತಿದ್ರು, ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ನೋಡೋದೇ ಒಂದು ಪುಣ್ಯ, ಆ ಪುಣ್ಯವಂತರ ಕುಟುಂಬದಲ್ಲಿ ನನ್ನದೊಂದು ಕುಟುಂಬ, ಇದು ಏಳು ಜನ್ಮದ ಪುಣ್ಯ ಅಂತ ನಾನು ಭಾವಿಸುತ್ತೇನೆ. ಸಿದ್ದೇಶ್ವರ ಸ್ವಾಮೀಜಿಯವರ ಬಗ್ಗೆ ಹೇಳಬೇಕು ಅಂದರೆ ಸೂರ್ಯನ ಮುಂದೆ ದೀಪ ಹಚ್ಚಿದ ಹಾಗೆ ಆಗುತ್ತದೆ. ಅವರ ಬಗ್ಗೆ ಬರೆಯಬೇಕು ಅಂದರೆ ಶಬ್ದಗಳ ಭಂಡಾರವೇ ಬೇಕಾಗುತ್ತದೆ. ಅಷ್ಟೇ ಆದರೂ ಆ ಶಬ್ದಗಳು ಸಾಲುವುದಿಲ್ಲ. ಹೀಗಿದ್ರು ಅಪ್ಪ ಅವರು. ಇವಾಗ ಅವರು ಎಲ್ಲರ ಮನಸ್ಸಿನಲ್ಲಿ ಖಾಯಮಾಗಿ ವಾಸ ಮಾಡುತ್ತಿದ್ದಾರೆ. ವಿಜಯಪುರ ಅಷ್ಟೇ ಅಲ್ಲದೆ ನಾಡಿನಾದ್ಯಂತ ಲಕ್ಷಾಂತರ ಭಕ್ತರ ಮನಸ್ಸಿನಲ್ಲಿ ಸ್ಥಿರಸ್ಥಾಯಿಯಾದವರು ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ನಿಷ್ಕಲ್ಮಶ ಹೃದಯದಿಂದ ಶುದ್ಧ ಅಂತಃಕರಣ ಮನಸ್ಸಿನಿಂದ ಸತ್ಸಂಗ ನಡೆಸುತ್ತಿದ್ದರು. ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನಕ್ಕೆ ಲಕ್ಷ ಲಕ್ಷ ಜನ ಬರ್ತಿದ್ರು. ಅಷ್ಟು ಜನ ಬಂದರೂ ಸಹ ಸೂಜಿ ಬಿದ್ದರೂ ಸಪ್ಪಳಾಗುವಷ್ಟು ನಿಶಬ್ದ ಇರುವ ವಾತಾವರಣ ಇರ್ತಿತ್ತು. ಅವರ ಮಧುರ ಮಾತುಗಳು ಕೇಳೋಕೆ ಒಂದು ತಾಸು ಮಾತ್ರ ಅವಕಾಶ ಇರ್ತಿತ್ತು. ಸೂರ್ಯನ ಸಮಯ ಬದಲಾಗಬಹುದು, ಆದರೆ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನ ಶುರು ಮಾಡಿದ ಮತ್ತು ಸಮಾಪ್ತ ಮಾಡುವ ಅಷ್ಟು ಕರೆಕ್ಟ್ ಟೈಮಿಂಗ್ ಇರ್ತಿತ್ತು. ಆ ಒಂದು ಗಂಟೆವರೆಗೂ ಕುಂತು ಕೇಳುವ ಹಾಗೆ ಆಗ್ತಿತ್ತು. ಇದು ಅವರ ದಿವ್ಯವಾಣಿಯ ಶಕ್ತಿಯಾಗಿತ್ತು.
ಇದು ಇಲ್ಲದೆ ಇದ್ದರೆ ನಮ್ಮ ಜೀವನ ಚಂದ ಆಗೋದಿಲ್ಲ ಅಂತ ಜನರಿಗೆ ಅನಸಂಗ ವಾತಾವರಣ ತಯಾರು ಮಾಡಿಬಿಟ್ರೆ.
ಪ್ರವಚನದಲ್ಲಿ ಎಲ್ಲರಿಗೂ ಅರ್ಥವಾಗುವ ಹಾಗೆ ಕಠಿಣ ಶಬ್ದಗಳು ಸುಲಭ ಮಾಡಿ ಹೇಳ್ತಿದ್ರು. ಪ್ರವಚನದಲ್ಲಿ ತುಂಬ ರಾಕೆಟ್ ಸೈನ್ಸ್ ಏನು ಇರ್ತಿರ್ಲಿಲ್ಲ. ಹಕ್ಕಿ, ಪಕ್ಷಿ, ಗಿಡ, ಮರ, ಹೂವು, ಅರಿಸ್ಟಾಟಲ್, ಸಾಕ್ರೆಟಿಸ್ ಹೀಗೆ ಅನೇಕ ವಿಷಯಗಳ ಬಗ್ಗೆ ಮನಸ್ಸಿನಲ್ಲಿ ಛಾಪು ಮೂಡುವ ಹಾಗೆ ಹೇಳ್ತಿದ್ರು. ಅವರ ಮಾತಿನಲ್ಲಿ ಒಂದು ದಿನ ನಕಾರಾತ್ಮಕ ಶಬ್ದ ಅನ್ನಬಹುದು ಅಥವಾ ನಕಾರಾತ್ಮಕ ವಿಚಾರ ಅಪ್ಪಿ ತಪ್ಪಿ ಸಹ ಬರಲಿಲ್ಲ. ಮನುಷ್ಯ ಜನ್ಮ ಆದರೆ ಎಲ್ಲ ಗುಣ ಇರೋದು ಸ್ವಾಭಾವಿಕ. ಆದರೆ ಸಿದ್ದೇಶ್ವರ ಸ್ವಾಮೀಜಿಯವರು ಹಾಗೆ ಇರಲಿಲ್ಲ. ಸಕಾರಾತ್ಮಕ ಇವರೇ ಒಂದು ಉದಾಹರಣೆ ಆಗಿದ್ದರು. ಇವರ ವಿಚಾರಿನಲ್ಲಿ, ಮಾತಿನಲ್ಲಿ ವಿಶ್ವಚಿಂತನೆ, ಸತ್ಯ ಶೋಧನೆ, ಬದುಕಿನ ಸಿರಿವಂತಿಕೆ, ರಾಗ ದ್ವೇಷ ಇಲ್ಲದ ಬದುಕಿನ ಸೌಂದರ್ಯ, ಇದೇ ನಿಜವಾದ ಬದುಕು ಅಂತ ಹೇಳ್ತಿದ್ರು. ಹೌದು, ಅವರು ಕೇವಲ ಮಾತಿನಲ್ಲೇ ಹೇಳಿಲ್ಲ, ಇಡೀ ಬದುಕು ಪೂರ್ತಿ ತಾವು ಹೇಳಿದ ಹಾಗೆ ನಡೆದು ತೋರಿಸಿದರು. ಅದಕ್ಕೆ ಅವರನ್ನ ನುಡಿದಂತೆ ನಡೆದ ಸಂತ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು.
ಸಿದ್ದೇಶ್ವರ ಸ್ವಾಮೀಜಿಯವರು ಯಾವುದೇ ರೀತಿಯ ಶಾಲೆ, ಆಸ್ಪತ್ರೆ, ಮನೆ ಮಠ ಕಟ್ಟಲಿಲ್ಲ. ಆದರೆ ಲಕ್ಷಾಂತರ ಜನರಿಗೆ ಜೀವನದ ಪಾಠ ಹೇಳಿಕೊಟ್ಟರು, ಅದು ನಿಸ್ವಾರ್ಥದಿಂದ. ಇವರ ಹಾಗೆ ಮತ್ಯಾರು ಹುಟ್ಟಲು ಸಾಧ್ಯವೇ ಇಲ್ಲ. ಸಿದ್ದೇಶ್ವರ ಸ್ವಾಮೀಜಿಯವರು ಇರುವ ಸ್ಥಳ ಈಗ ಕ್ಷೇತ್ರದಲ್ಲಿ ಬದಲಾಗಿದೆ. ಇಲ್ಲಿ ಜ್ಞಾನದ ದಾಸೋಹ, ಅನ್ನ ದಾಸೋಹ ಕ್ಷೇತ್ರ ಆಗಿದೆ. ವಿಜಯಪುರಕ್ಕೆ ಭೇಟಿ ನೀಡಿದಾಗ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ. ಸೊ ವಿಡಿಯೋ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.